ನಾಳೆ ದಿನ ನಮ್ ರೈತರಲ್ಲಿ ನಿಮ್ ಕಾಡ್ಗೆ ಬರಬಾರ್ದಂಗೆ ನಾವು ತಡಿತೀವಿ. ನಿಮ್ಮ ಪ್ರಾಣಿಗಳು ಗ್ರಾಮಕ್ಕೆ ಹಾಗೂ ಗ್ರಾಮದ ರೈತರ ಜಮೀನಲ್ಲಿ ಆಟ ಆಗೋದನ್ನ ನೀವು ತಡೆಯಕ್ಕಾಗತ್ತಾ? ನೀವು ರೂಲ್ಸ್ ನೀವೇ ಪಾಲಿಸ್ತಾ ಫಸ್ಟ್, ನೀವೇ ರೈತರಿಗೆ ಹೇಳ್ತೀರಾ ಸರ್? ಇದು ಕೃಷಿ ಚಟುವಟಿಕೆಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ.
ನೀವು ನಾಳೆಯಿಂದ ದನಗಳನ್ನೆಲ್ಲ ಮಾರ್ಬಿಡಿ, ಒಬ್ರು ಒಳಕ್ ಹೋಗ್ಬೇಡಿ ಅಂತ ಹೇಳಿ ಮಿನಿಸ್ಟರ್. ಯಾಕೆ ನೀವು ಪಟಾಕಿ ಹೊಡೆದ್ರು?
ಬಿಡಿ ಅಂತ ಹೇಳ್ತಾ ಇರೋದಷ್ಟೇ.
ಈಗೆಲ್ಲ ಪಟಾಕಿ ಹೊಡಿ ಉಂಟಾ?
ಈಗ ಪಟಾಕಿ ಯಾರು ಹೊಡೆದ್ರು?
ಹೇಗೆ ಹೊಡೆದ್ರು ಪಟಾಕಿನ? ಯಾರು ಹೊಡೆದ್ರು ಹೇಳಿ?
ಮೇಯ್ಸಕ್ ಅವಕಾಶ ಇದೆ, ಮೇಯ್ಸಿ ಅಂತ ಹೇಳ್ತಾ ಇದೀವಿ.
ನೀವು ನೋಡಿ ಸರ್, ನೀವು ಈಗ ಕಾನೂನು ಮಾಡಿರೋರು ಯಾರು ಸರ್?
ಕಾನೂನಲ್ಲಿ ಅವಕಾಶ ಇರೋದ್ನೆಲ್ಲ ಕೇಳ್ತೀನಿ ಅಂತಂತಂದ್ರೆ ಸರ್, ಯಾರೇ ಮಾಡಿ ನಾವು ಇಂಪ್ಲಿಮೆಂಟ್ ಮಾಡೋರು, ನಾವು ಏನಿದೆ ಅದನ್ನ ಇಂಪ್ಲಿಮೆಂಟ್ ಮಾಡ್ತಿದೀವಿ ಅಷ್ಟೇ.
ಯಾರು ಮಾಡಿರೋರು? ಯಾರು ಮಾಡಿರೋರು? ಸರ್ಕಾರದನೇ ಮಾಡಿರೋದು. ಆ ಅದಕ್ಕೆ ನಾನು ಹೇಳೋದು, ಆ ಇಂಪ್ಲಿಮೆಂಟ್ ಮಾಡ ನೀವು ಮಾಡೋರು ಸರ್ಕಾರಕ್ಕೆಲ್ಲ ಹೇಳ್ತೀವಿ, ಕರೀರಿ ಅವ್ರನ್ನ, ಕರೆಸಿ ನೀವು ಇಲ್ಲಿ ನಾವು ಮಾತಾಡೋ ಆಗ ಗೊತ್ತಾಯ್ತಾ ನಿಮ್ದು ಅವ್ರದ್ದು. ಆಗ ಸರ್ಕಾರ ಹೇಳಿ ನಿಮ್ಗೆ, ನಾವು ಮಾಡಲ್ವಲ್ಲ. ಆಗ ಅದೇ ಕದ್ದು ಮುಚ್ಚಿ ಕೊಡಿಸೋದು ಅದನ್ನ ನಮ್ಮ ಎದುರಿಗೆ ಹೇಳ್ಬಿಡ್ಲಿ. ನೀವು ನಾಳೆಯಿಂದ ದನಗಳನ್ನೆಲ್ಲ ಮಾರ್ಬಿಡಿ, ಒಬ್ರು ಒಳಕ್ ಹೋಗ್ಬೇಡಿ ಅಂತ ಹೇಳಿ ಮಿನಿಸ್ಟರ್ ಹೇಳಲ್ಲ, ಸರ್ಕಾರ ಹೇಳಿ.
ನಾವು ದನ ಮಾರಿ ಅಂತ ಹೇಳಿಲ್ಲಪ್ಪ, ಇಲ್ಲ ದನ ಮೇಯಿಸ್ಬೇಡಿ ಅಂತ ಹೇಳಿಲ್ಲ.
ಅದ್ ನಿಮ್ನಲ್ಲ ನಾನು ಹೇಳೋದು, A C F B C F ಅಲ್ಲ ನಾನ್ ಕೇಳೋದು, ಸರ್ಕಾರ.
ಇಲ್ಲಿಗಲ್ ಆಗಿ ಒಳಗಡೆ ನೀವು ದೊಡ್ಡಿ ಹಾಕ್ಬೇಡಿ ಅಂತ ಹೇಳ್ತಾ ಇರೋದಷ್ಟೇ.
ಯಾಕೆ ನೀವು ಪಟಾಕಿ ಹೊಡೆದ್ರು? ಈಗೆಲ್ಲ ಪಟಾಕಿ ಹೊಡಿ ಉಂಟಾ?
ಈಗ ಪಟಾಕಿ ಯಾರು ಹೊಡೆದ್ರು?
ಹೇಗೆ ಹೊಡೆದ್ರು ಪಟಾಕಿನ? ಯಾರು ಹೊಡೆದ್ರು ಹೇಳಿ?
ನೀವು ಹೇಳ್ತಾ ಇದೀರಾ ಸರ್, ಈಗ ರೈತರು ದನಗಳನ್ನ ಫಾರೆಸ್ಟ್ ಗೆ ಮೇಯ್ಸಕ್ ಹೋಗ್ತಾರೆ, ಬೆಳಿಗ್ಗೆ ಟೈಮ್ ಮೇಯ್ಸ್ಕೊಂಬಲ್ಲಿ ಸಾಯಂಕಾಲ ಆರು ಗಂಟೆ ಗಂಟೆ ಆರು ಗಂಟೆ ಮೇಲೆ ನಿಮ್ಮ ಫಾರೆಸ್ಟ್ ಒಳಗಡೆ ದನ ಕರುಗಳು ಇರಕ್ಕೆ ರೂಲ್ಸ್ ಇಲ್ಲ ಅಂತ ನೀವು ಹೇಳ್ತಾ ಇದೀರಾ. ಒಪ್ಕೋತೀವಿ ಸರ್. ನಾಳೆ ದಿನ ನಮ್ ರೈತರಲ್ಲಿ ನಿಮ್ ಕಾಡ್ಗೆ ಬರಬಾರ್ದಂಗೆ ನಾವು ತಡಿತೀವಿ. ನಿಮ್ಮ ಪ್ರಾಣಿಗಳು ಗ್ರಾಮಕ್ಕೆ ಹಾಗೂ ಗ್ರಾಮದ ರೈತರ ಜಮೀನಲ್ಲಿ ಆಟ ಆಗೋದನ್ನ ನೀವು ತಡೆಯಕ್ಕಾಗತ್ತಾ? ಇವತ್ತೇ ಇದು ಇವತ್ತು ಹೇಳ್ತೀವಿ ನಾವು, ನಾಳೆ ದಿನ ನಿಮ್ ಕಾಡ್ಗೆ ನಾವು ಬರಲ್ಲ. ನಿಮ್ ಪ್ರಾಣಿಗಳು ಹುಲಿ ಆಗ್ಲಿ, ಚಿರತೆ ಆಗ್ಲಿ, ಏನೇ ಆಗ್ಲಿ ನಮ್ ಜಮೀನುಗಳಿಗೆ ಬಂದು ಸ್ಟೇ ಆಗಲ್ಲ, ನಿಮ್ ತಡೆಯಕ್ಕಾಗತ್ತ ನೀವು ಹೇಳಿ ಸರ್. ಆ ರೂಲ್ಸ್ ಹೇಳಿ ನೀವು.
ನಾವು ತಡೆಯಕ್ ಏನೇನೆಲ್ಲ ಕ್ರಮ ತಗೋಬೇಕು ಅದನ್ನೆಲ್ಲ ತಡೀತಾ ಇದೀವಿ.
ಆ ಫಸ್ಟ್ ತಗೊಳ್ಳಿ ಸರ್, ನೀವು ನೀವು ಫಸ್ಟ್ ತಗೊಳ್ಳಿ, ಆಮೇಲೆ ರೈತರಿಗೆ ಹೇಳಿ ನೀವು. ನೀವು ರೂಲ್ಸ್ ನೀವೇ ಪಾಲಿಸ್ತಾ ಫಸ್ಟ್, ನೀವೇ ರೈತರಿಗೆ ಹೇಳ್ತೀರಾ ಸರ್? ಇದು ನಿಮ್ ಜಮೀನ, ನಿಮ್ಮ ಫಾರೆಸ್ಟ್ ಹುಲಿ ಚಿರತೆಗಳು ಇವಾಗ ರೈತರ ಜಮೀನಿನಲ್ಲಿ ಕೃಷಿ ಚಟುವಟಿಕೆಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಡೈಲಿ ಎರಡು ಹಸು ನಾವು ವಾರದಲ್ಲಿ ಒಬ್ಬ ಮನುಷ್ಯ, ಪ್ರತಿ ಮನುಷ್ಯನಿಗೆ ಕೃಷಿ ಜಮೀನಲ್ಲಿ ಇವಾಗ ನಮ್ ಕಡೆ ನಿನ್ನೆ ಬಡಗಲ್ಪುರದಲ್ಲಿ ಒಬ್ಬ ರೈತರ ಜೀವನ ಹಾಲು. ನೀವ್ ಹೇಳ್ತೀರಾ ಇವತ್ತು ಸಾಯಂಕಾಲ ಟೈಮ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಫಾರೆಸ್ಟ್ ಏರಿಯಾದಲ್ಲಿ ನೀವು ದನ ಬಿಡಬೇಡಿ ಅಂತ ಹೇಳ್ತೀರಾ ಸರ್. ಸರ್ ನಾವು ಒಪ್ಕೋತೀವಿ ಸರ್, ದನ ಬಿಡಲ್ಲ ನಾವು, ಬೇರೆ ಟೈಮ್ ಹೋಗ್ತಾರೆ ಮೇಯ್ಸ್ಕೊಂಡ್ ಬರ್ತಾರೆ. ನೀವು ತೊಂದ್ರೆ ಕೊಡಲ್ಲ ಅಂದ್ರೆ ನಾವು ತೊಂದ್ರೆ. ನಿಮ್ ಪ್ರಾಣಿಗಳು ಬಂದು ನಮ್ಮ ಊರೂರಲ್ಲೇ ಆಟ ಆಗ್ತದಲ್ಲ, ನೀವ್ ಹೆಂಗ್ ಕ್ರಮ ಕೈಗೊಳ್ತೀರಾ?